ಅಪ್ಪ ಅನ್ನ ನಿಕ್ಕಸ್ಕೊಳ್ಳಿವಲ್ಲಪ್ಪ.
ಅವ್ವ ಹಿಟ್ಟಿಗೂ ಸಾರ್ಗೂ ಮಾತ್ರ ಭಾಳ ಪೈನಾಗಿತ್ತು ಕಲ. ಬಿಗಿಯಾಗ ಒಂದು ಮುದ್ದೆ ಇಟ್ಟು ಉಂಡಿವ್ನಿ, ಇನ್ನೆಷ್ಟು ಉಣ್ಣನವ?
ಅವ ಅನ್ನ ಹಾಕಿಸ್ಕೊಂಡಿರ ಆಗದು ಒಂಚೂರ.
ಉಣ್ಣಕ್ಕೆ ಆಯ್ಕಿಲ್ಲ ಕಣವ ಮೊದ್ಲಂಗೆ. ಈಗ ವಯಸ್ಸಾಯ್ತಾಯ್ತವ, ಹೊಸಿ ಅಲ್ತಿಗೆ ಉಣ್ಬೇಕು ನಾವು. ಜೀರ್ಣಶಕ್ತಿ ಕಮ್ಮಿ ಕಲ. ನಾನೇನಿಲ್ಲ ಬೆಳಿಗ್ಗೆ ಹೊತ್ತು ಒಂದು ಮುದ್ದೆ ಹಿಟ್ಟು ಮಾಡಿಸ್ಕೊತೀನಿ ಮಾತ್ರ. ಒಂದು ನಾಷ್ಟವೋ ಪಾಷ್ಟವೋ ಚಿತ್ರಾನ್ನವೋ ಬಾತನವೋ ಇಡ್ಲಿ ದೋಸೆ ಅವ್ರು ಏನಾರು ಮಾಡ್ಕೊ ತಿಂದು. ನನಗೆ ಮಾತ್ರ ಹತ್ತು ಗಂಟೆ ಕರೆಕ್ಟಾಗಿ ಒಂದು ಮುದ್ದೆ ಹಿಟ್ಟು ಮಾಡಿಕೊಟ್ಬಿಡ್ತಾಳೆ ಸೌಭಾಗ್ಯ. ಬಿಸಿ ಹಿಟ್ಟು ಉಣ್ಕೊಂಡು ಹೊಲ್ದಿಕ ಕಡ್ದು ಹೋದರೆ ಇನ್ನು ಸಂಜೆ ಆರು ಗಂಟೆ ಮನೆಗೆ ಬರೋಕೆ, ಎಂಟು ಗಂಟೆಗೆ ಇನ್ನೊಂದು ಮುದ್ದೆ ಹಿಟ್ಟು ಉಂಡು ಮನೆ ಕತ್ತೀನಿ. ಅನ್ನ ಅಂತೂ ಉಣ್ಣಕ್ಕೆ ಇಲ್ಲ ಕಣವ, ಒಂಚೂರು ಸುಗರ್ ಆಗ್ಬಿಟ್ಟದೆ. ನನಗೇನು ಅನ್ನ ಆಗ್ಲಿಂದ ನಾನು ಅನ್ನ ಉಂಡ ಅಭ್ಯಾಸನೇ ಇಲ್ಲ ಕಲ. ಒಂದೊಂದು ಮುದ್ದೆ ಹಿಟ್ಟು ಉಣ್ಕೊಂಡು ಹೆಂಗೋ ಕಾಲ ಕಳಿತೀನಿ. ಅದಕ್ಕೆ ಸಾರು ಅಚ್ಚುಕಟ್ಟಾಗಿರ್ಬೇಕು ನನಗೆ ಕಲ. ಹಿಂಗೆ ಮಾಡಿದ್ಯಲ್ಲ ಹಿಂಗೆ ಮಾ ನನ್ನ ಸೊಸು ಅಷ್ಟೇ ಸೌಭಾಗ್ಯನೂ ಹಿಂಗೆ ಭಾಳ ಚೆನ್ನಾಗಿ ಮಾಡ್ತಾಳೆ ಸಾರ.
ಹಂಗುವೆ ಖಾರ ಮುಂದಾಗದೆ ಅಂತೀವ್ರ ನಮ್ಮ ಹೊಟ್ಟೆಯವರು.
ಬಾಣ ಹೆಸ್ರು ಮಟ್ಟಿಗೆ ಒಂಚೂರು ಖಾರ ಮುಂದಾಗಿರ್ಬೇಕು ಕಣವ. ಖಾರ ಮುಂದಾಗಿದ್ರೆ ಚಂದ. ಮತ್ತೆ ಬಾಣ ಹೆಸ್ರಿಗೆ ಈಗ ಸಪ್ಪಿದಕ್ಕಿಲ್ವಾ
ಅಯ್ಯೋ ನನ್ನ ಸೊಸೆ ಮಾತ್ರ ಅಡುಗೆ ಚೆನ್ನಾಗಿ ಮಾಡ್ತಾಳೆ ಕಣಣ್ಣ. ಯಾವ ಅಡುಗೆ ಐವತ್ತು ಚೆನ್ನಾಗಿ ಮಾಡ್ತಾಳೆ ಗದ್ದೆ ನಟ್ಟಿಲಿ. ಎಲ್ಲಾರ್ಗೂ ಅಡುಗೆ ತಾನೇ ಮಾಡೋದೇ ಮಾತ್ರ.
ಮಾಡ್ತಾರೆ ಮಾಡ್ತದೆ ಮಾತ್ರ ಅಚ್ಚುಕಟ್ಟಾಗಿ ಹೆಂಗೋ. ನನಗಂತೂ ನಿಮ್ಮ ಅತ್ತೆ ಸೊಸೆ ನೋಡಿ ಭಾಳ ಖುಷಿ ಆಯಿತು. ನಮ್ಮ ಹೊಟ್ಟೆಯೊಳುವೆ ನಮ್ಮ ಸೌಭಾಗ್ಯನೂ ಹಂಗೆಯ, ಒಂದು ಗಳ್ಳು ಬುಟ್ಟಿರಕ್ಕಿಲ್ಲ. ಇಬ್ಬರೂ ಅವ್ವ ಮಕ್ಳಂಗೆ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಅವ್ರೆ. ನೋಡಿದ್ರೆ ಭಾಳ ಖುಷಿ ಆಯ್ತದೆ.
ಹೆಂಗೋ ಚೆನ್ನಾಗಿರ್ಲಿ ಸುಮ್ಮನಿರಪ್ಪ. ಮಹಾದೇವಮ್ಮನೂ ಅಲ್ಲೇ ಇದ್ದಾರ.
ಓ ಅಲ್ಲೇ ಅವರೇ ನಮ್ಮ ಮನೇಲೆಯ.
ಇರ್ಲಿ ಸುಮ್ಮನಿರಿ, ಎಲ್ಲೋ ಹೊತ್ತ ಕಾಲ ಕಳೀಲಂತೆ.
ಹೋಯ್ತೀವಿ ಹೋಯ್ತೀವಿ ಅಂತಾರೆ, ಎಲ್ಲಿ ಹೋದವರು ಹೆಂಗೋ ಕಾಲ ಕಳೀಲಿ. ಏನು ಏನು ಉಣ್ಬಾರ್ದು ಉಣ್ಕತ್ತಿದ್ರೆ ಅದಕ್ಕೆ ಹೇಳ್ಬಿಟ್ಟಿವಿ, ಎಲ್ಲೂ ಹೋಗಬೇಡಿ, ಉಣ್ಕೊ ತಿನ್ಕೊಂಡು ಅಚ್ಚುಕಟ್ಟಾಗಿ ಕಾಲ ಕಳೀಲಿ ಅಂದ್ಬಿಟ್ಟು. ಇನ್ನೇನವ ನಿನ್ನ ಮಗಳನ್ನ ಹಿರಿ ಮಗಳನ್ನ ಆಗಿದಾಯ್ತು ಹೋಗಿದ್ದೋಯ್ತು, ಕರ್ದಿ ಬಾ ಉಣ್ಸ್ಕೊಂಡು ಇರ್ತಾನೆ ಬಿಟ್ಟು ಯಾಕವ ಪಾಪ ದೂರದಲ್ಲಿ ಮಡ್ಬಿಟ್ಟಿದ್ದೀರಿ ಬೆಣ್ಣ.
ಏನು ಮಾಡೋದಪ್ಪ, ಏನು ಮಾಡಿದ್ರು ಇವರು ಅಪ್ಪ ಕೇಳಕನಪ್ಪ. ನನಗೆ ಅವಳು ನೆನ್ಸ್ಕೊಂಡ್ರೆ ಹೊಟ್ಟೆ ಕಳ್ಳು ಕಿತ್ಕೊಳಂಗಾಯ್ತದ ನನಗೆ. ನಿಜವಾಗ್ಲೂ ಭಾಳ ನೋವು ಆಯ್ತದೆ ಕಣಪ್ಪ ನನ್ನ ಮಗಳು. ಸುಮ್ಮನಿರವ್ವ, ಸುಮ್ಮನಿರ, ಅಳ್ಬೇಡ.
ಸುಮ್ಮನಿರವ ಯಾಕತ್ತಿಯೇ, ಸುಮ್ಮನಿರೋ ಅಳ್ಬೇಡ.
ಇನ್ನೇನಪ್ಪ ಮತ್ತೆ, ನಾನು ನಿಜವಾಗ್ಲೂ ಎರಡನೇ ಮದುವೆಗೆ ಭಾಳ ತಪ್ಪು ಮಾಡ್ಬಿಟ್ಟೆ ಅನ್ಸ್ಬಿಡ್ತದೆ ಕಣಪ್ಪ ಒಂದೊಂದ್ಸತಿ. ನನ್ನ ಮಗಳು ಏನು ಮಾಡ್ಬಾರ್ದು ತಪ್ಪು ಮಾಡಿದಾಳಪ್ಪ, ಇವ್ರಿಗೆ ಆಟ ಮಾಡ್ತಾರಲ್ಲ. ನನ್ನ ಮಗಳ ಹೆಸ್ರು ಕೇಳಿದ್ರೆ ಆಯ್ಕಿಲ್ಲ ಕಣಪ್ಪ ಇವ್ರಿಗೆ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ. ಹರಿಸನ್ ಪ್ರೀತಿ ಹರಿಸನ್ ಪ್ರೀತಿ ಅಂತ ಹೇಳಿ ಹೇಳಿ ಆಗಲಿ ನಾನು ಮಕ್ಳು ಒಂದ್ಸಲಿ ಪ್ರೀತಿ ಬಿಟ್ಬಿಟ್ಟು ಈಗ ಈಗ ನಾವು ಸುಮ್ಮನೆ ನಮ್ಮ ಮೂಗ್ನ ಮಾತಾಡ್ಕೋಬೋದು, ತಪ್ಪು ನಮ್ಮದೇ ಕಣಪ್ಪ ನಿಜವಾಗ್ಲೂ.
ಆಯಿತು ಸುಮ್ಮನಿರವ ಅಳ್ಬೇಡ, ಸುಮ್ಕಿರು, ಹೇಳ್ತೀನಿ ನಿನ್ನ ಗಂಡ ಬರಲಿ, ನಾನು ಮಾತಾಡ್ತೀನಿ ಸುಮ್ಕಿರು. ಸುನೀತಾ ಸುನೀತಾ,
ಲೈ ಬಂದ ಅಳ್ಬೇಡ ಸುಮ್ಮನಿರು, ಇನ್ ಗಿಂಜಾಡ್ತಾನೆ ಸುಮ್ಮನಿರವ್ವ. ಇದ್ಯಾಕೆ ಕಣ್ಣೀರು ಒರ್ಸ್ಕೊ, ಓ ಕರಿತಾವನೆ. ಕೈ ಕಾಲು ನೀರೇನೋ ಕೊಡೋಗು ತಗೊಳ್ಳಿ.
ಯಾರೋ ಚಪ್ಲಿ?
ಇವ್ರು ಬಂದದ್ದೇ ಬುಂಡವ ಅವರ ಯಜಮಾನ್ರು.
ಹ್ಞೂ ಸರಿ ಸರಿ. ಹ್ಞೂ ಟೀ ಕಾಫಿ ಕಾಯಿಸ್ಕೊಟ?
ಹ್ಞೂ ಊಟನೇ ಮಾಡ್ತು.
ಸರಿ ಸರಿ.
ಓ ಎಷ್ಟೊತ್ತಿನಲ್ಲಿ ಬಂದ್ರಿ?
ಓ ಚೆನ್ನಾಗಿದ್ಯಪ್ಪ. ನೀವು ಎಷ್ಟೊತ್ತಿನಲ್ಲಿ ಬಂದ್ರಿ? ನಾನು ಒಂದು ಅರ್ಧ ಗಂಟೆ ಆಯ್ತು ಕಣಪ್ಪ. ಬಾ ಒಪ್ಪ ಬೈತಾ ಕೂತ್ಕೋ. ಅಯ್ಯೋ ಇಲ್ಲಾಂದ್ರೆ ಸುಮ್ಕಿರಿ, ಮನೇಲೆಲ್ಲ ಚೆನ್ನಾಗವ್ರೆ? ಹ್ಞೂ ಎಲ್ಲ ಚೆನ್ನಾಗವ್ರೆ ಕಣಪ್ಪ. ನೀವು ಚೆನ್ನಾಗಿದ್ದೀರಪ್ಪ? ಹ್ಞೂ ಚೆನ್ನಾಗಿವಿ ಚೆನ್ನಾಗಿವಿ. ಬುಂಡವರು ಚೆನ್ನಾಗಿದ್ದಾರಾ? ಚೆನ್ನಾಗವ್ರೆ ಕಣಪ್ಪ. ಸುನೀತಾ ಊಟ ಕೊಡು. ಮಾಡಿದೆ ಮಾಡಿದೆ ಊಟ ಮಾಡ್ದೆ ಸುಮ್ಕಿರಪ್ಪ. ಮತ್ತೆ ಇನ್ನೇನು ಸಮಾಚಾರ? ಅದೇ ಮಗ, ಇವರು ಊಟ್ಕಳಿಯವರು, ಇದು ವಡ್ರಳ್ಳಿ ವಡ್ರಳ್ಳಿಯವರು, ಅವರು ಮೂಲತಃ ವಡ್ರಳ್ಳಿ, ವಡ್ರಳ್ಳಿಯಿಂದ ಬಂದು ಮೈಸೂರಲ್ಲಿ ಸೇರ್ಕೊಂಡವ್ರೆ. ಹುಡುಗ ಒಂದು ಇದು ಕಂಪ್ನೀಲಿ ಯಾವುದೋ ಕಂಪ್ನೀಲಿ ಯಾವುದೋ ಕೆಲಸವಂತೆ, ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಗಂಟ ಸಂಬಳ ಬಂದದಂತೆ. ಮನೆ ಕಡೆನೂ ಅನುಕೂಲವಾಗಿ ಅವರೇ ಒಂದು ಮನೆಯೂ ಅದೇ ಚೆನ್ನಾಗದೆ ಮನೆ. ಅದಕ್ಕೆಯ ನಿಮ್ಮ ಹುಡುಗಿಯ ಮದುವೆ ನೋಡಿದ್ರಲ್ಲ, ಭಾಳ ಇಷ್ಟ ಆಗೋಯ್ತು ಕಣ್ಮಗ ಅವ್ರಿಗೆ. ಮಾಡ್ಕತ್ತೀವಿ, ಯಾರು ಈ ಹುಡುಗಿ ಅಂತ ಕೇಳಿದ್ರು ನನ್ನ. ನಮ್ಮ ಕಡೆ ಹುಡುಗಿನೇ ನಮ್ಮ ಹುಡುಗಿನೇ ಯಾಕಂತ ಹೇಳಿ ಅಂತ ಅಂದೆ. ಹಂಗಂದಿದ್ದಕ್ಕೆ ನೋಡಿ ಮತ್ತೆ ಮಾಡಿಕೊಟ್ಟಾರ ಮದುವೆಯ ಕೇಳಿ ಮಾಡಿಕೊಟ್ರೆ ಮಾಡ್ಕೊತೀವಿ ಅಂತ ಅಂದರು. ಅದಕ್ಕೆ ಅವೆಲ್ಲ ನೀನು ಫೋನಲ್ಲಿ ಮಾತಾಡೋಂಥ ವಿಷಯ ಅಲ್ವಲ್ಲ, ಎದುರು ಬದ್ರಿಗೆ ಹೋಗಿ ಮಾತಾಡ್ಕೊಬರೋಗಿ ಅಂದ್ಬಿಟ್ಟು ಕಳ್ಸಿದ್ಲು ನಮ್ಮ ಹೊಟ್ಟೆವಳು. ಈ ಬಾರಿ ಮಾಡಿರಪ್ಪ ಮದುವೆ. ಅದೇಯಪ್ಪ ಒಂಚೂರು ಅನುಕೂಲ ಆಗಿರತ್ತಕ್ಕೆ ಮಾಡೋದಂತ ನಮಗೂ. ಜಮೀನಲ್ಲಿ ಎಷ್ಟಿರೋದು? ಅದೇ ಕಣಪ್ಪ, ಒಂದು ಸರಿ ಕೇಳಿಲ್ಲ, ಅವೇ ಒಟ್ಟಿಗೆ ಒಂದು ಏಳೆಂಟು ಎಕರೆನೇ ಇರ್ಬೋದು. ಒಬ್ಬ ಮಗ, ಹಿಂದಿಲ್ಲ ಮುಂದಿಲ್ಲ, ಒಬ್ಬನೇ ಒಬ್ಬ ಮಗ. ಅತ್ತೆ ಮಾವ ಅಂದರೆ ಅವ್ರ ಅವ್ವ ಅಪ್ಪ ಒಬ್ಬ ಮಗ ಅಷ್ಟೇ, ಮೂರೇ ಜನ ಅವ್ರ ಮನೇಲಿ. ಒಡ್ರಳ್ಳಿಲಿ ಜಮೀನಿದ್ದವಂತೆ, ಆಳು ಕಾಳು ಕಟ್ಕೊಂಡು ಅವರಪ್ಪ ಓಡಾಡ್ಕೊಂಡು ಹಳ್ಳಿಗೂ ಎಮ್ಮು ಸಿಟಿಗೂ ಓಡಾಡ್ಕೊಂಡು ಹೆಂಗೋ ಒಯ್ಯ ಕೂಟ್ರು ತಗೊಂಡು ಹೋಯ್ತದೆ, ಕೂಟ್ರು ತಗೊಂಡು ಬರ್ತದೆ. ಅವ್ರ ವ್ಯವಸಾಯ. ಈ ಹುಡುಗ ಅವೆಲ್ಲ ಕೊಯ್ಕಿಲ್ಲ ವ್ಯವಸಾಯ ಪವಸಾಯಕ್ಕೆ. ಒಟ್ಟಿಗೆ ಕಂಪ್ನೀಲಿ ಒಂದು ಕೆಲಸ. ಒಳ್ಳೆ ಹುಡುಗ, ನೋಡೋಕ್ಕೂ ಚೆನ್ನಾಗವನೇ, ಒಳ್ಳೆ ಹುಡುಗ, ಗುಂಡ್ಮನ್ ಮಗು ಅವನೇ, ಊಟ್ಕಳಿಯವನು, ಭಾಳ ಒಳ್ಳೆ ಹುಡುಗ. ಹ್ಞೂ ಅದಕ್ಕೆ ನೋಡ್ಬಿಟ್ಟು ಹುಡುಗಿ ಚೆನ್ನಾಗದೆ ಮಾಡಿಕೊಟ್ಟಾರ ಕೇಳಿ ಯಜಮಾನ್ರಿ ಅಂತ ಅಂದರು. ಕೇಳ್ಕೊಂಡು ಹೋಗೋದ ಅನ್ಕ ಬಂದೆ ಕಣಪ್ಪ. ನೋಡೋದ ಬಿಡಿ, ಮತ್ತೆ ಅನುಕೂಲವಾಗಿದ್ರೆ ನಾನು ಈ ಬಾರಿ ಮಾಡ್ಬಿಡ್ಬೇಕು ಅಂತಾನೆ. ಇನ್ನೊಂದು ಎರಡು ತಿಂಗಳಿಗೆ ಅವಳು ಡಿಗ್ರಿ ಮುಗೀತದೆ. ಮುಗಿದ್ಮೇಲೆ ಎಷ್ಟು ದಿವ್ಸ ಗಂಟೆ ಇರ್ಸ್ಕೊಂಡ್ರು ಅಷ್ಟೇ ಹೆಣ್ಮಕ್ಳನ್ನ. ಏನಾರು ಅನುಕೂಲವಾಗಿ ಬಂದರೆ ಮಾಡ್ಬಿಡೋದಂತಾನೆ ಅನ್ಕೊಂಡಿದ್ದೆ ನಾನುವೇ. ಎಷ್ಟು ಓದಿಸ್ರು ಅಷ್ಟೇ ಅಪ್ಪ, ಬೇಕಾದ್ರೆ ಅವರು ಓದಿಸೋಕು ರೆಡಿ. ನಾನು ಹಂಗಂದೆ, ಬೇಕಾದ್ರೆ ಹುಡುಗಿನ ಓದ್ತಾನೆ ಇದಕ್ಕೆ ಓದ್ತೀನಿ ಅಂದ್ರೆ ಬೇಕಾದ್ರೆ ಓದ್ಲಿ ಮುಂದಕ್ಕೆ ಅಂತ ಅಂದವ್ರೆ. ಅಯ್ಯೋ ಅವೆಲ್ಲ ಆಗ್ನರ್ ಕೆಲಸ ಈಗ ಅವೆಲ್ಲ ಬೇಡ. ಡಿಗ್ರಿ ಎರಡು ತಿಂಗಳಿಗೆ ಮುಗಿಲಿಯಪ್ಪ. ಬೇಕಾದ್ರೆ ಕರ್ಕೊಬಂದು ಒಂದ್ಸತಿ ತೋರಿಸಿ, ಹುಡುಗಿನ ಹುಡುಗ ನೋಡ್ಕೊಂಡು ಒಪ್ಕೊಂಡ್ರೆ ಮುಂದೆ ಮಾತುಕತೆ. ಹೆಣ್ಣಿದ ಮನೆಗೆ ಸಾವಿರ ಜನ ಬರ್ತಾರೆ, ಬಂದು ನೋಡ್ಕೊಂಡು ಹೋಲಿ. ಋಣ ಸಂಬಂಧ ಯಾರಪ್ಪನ ಮನೆದು ಅಲ್ವರ? ಸರಿ, ಮತ್ತೆ ಭಾನುವಾರ ಬರೋಕೆ ಹೇಳ್ತೀನಿ, ಬಂದು ಅವರು ಹೆಣ್ಣ ನೋಡಲಿ, ಹೆಣ್ಣ ಗಂಡು ನೋಡಲಿ, ಗಂಡ ಹೆಣ್ಣು ನೋಡಲಿ. ಅವ್ರು ಒಪ್ಕೊಂಡ್ಮೇಲೆ ಆಮೇಲೆ ಏನಾರೇ ಒಪ್ಪಿಗೆ ಆಯಿತು ಅಂದರೆ ಬೇಕಾದ್ರೆ ಹೋಗಿ ಗಂಡು ಮನೆ ಒಂದು ರೌಂಡ್ ನೋಡ್ಕೊಂಡು ಆಸ್ತಿ ಪಾಸ್ತಿಯೋ ಮನೆ ಮಠವ ನೋಡ್ಕೊಂಡು ಬರೋದು. ಬಂದಮೇಲೆ ಇನ್ನು ಮುಂದೆ ನೋಡೋದು. ಹ್ಞೂ ಹಂಗೆ ಮಾಡೋಕ್ಕಾಯ್ತದೆ ಬಿಡಿ, ಬರಲಿ, ಬಂದು ನೋಡ್ಕೊಂಡು ಹೋಲಂತೆ ಮುಂದೆ ನೋಡೋಕ್ಕಾಯ್ತದೆ. ಸರಿ ಕಣಪ್ಪ. ಆಮೇಲೆ ಇನ್ನೊಂದು ದಿವಸ ಯಾಕೆ ಕೇಳಬೇಕಾಗಿತ್ತು ಕಣಪ್ಪ, ಬೇಜಾರು ಮಾಡ್ಕೊಳಕ್ಕಿಲ್ಲ ಅಂದರೆ ಮಾತಾಡ್ತೀನಿ. ಹೇಳಿ, ಯಾಕೆ ಬೇಜಾರು ಪಾಪ ಹೇಳಿ. ಆ ಪ್ರೀತಿಯಾ ಅದೇನೋ ಗರ್ಭಿಣಿ ಅಂತಲ್ಲಪ್ಪ ಹೆಣ್ಣು ನೋಡು, ಅದಕ್ಕೂ ಅಪ್ಪನ ಮನೆಗೆ ಹೋಗ್ಬೇಕು, ನಮ್ಮ ಅವ್ವನ ಕೊಟ್ಟು ಮಾತಾಡಬೇಕು, ನಮ್ಮ ಅಪ್ಪನ ಕೊಟ್ಟು ಮಾತಾಡಬೇಕು ಅನ್ನೋದು ಆಸೆ ಇರ್ತದೆ ಅಲ್ವಾ? ಹಾಂ, ನೀನು ಹಿಂಗೆ ದೂರ ಮಾಡಿಬಿಟ್ರೆ ಹೆಂಗಪ್ಪ? ಅವ್ಳು ಸುದ್ದಿ ಎತ್ತನೇ ಬಿಡಿ ಕಣಪ್ಪ, ನೀವು ಅವಳು ಸುದ್ದಿ ಅಂತ ಎತ್ಬಿಡಿ, ನನಗೆ ಭಾಳ ಬೇಜಾರು ಮಾಡ್ಬಿಟ್ಟಾಳೆ. ನಾನು ನನ್ನ ಮಗಳು ಸ್ವಂತ ಮಗಳು ಅಂದ್ಕೊಂಡೆ ನಾನು ಅವಳನ್ನ ಸಾಕಿದ್ದು. ನಾನು ನನ್ನ ಹೆಂಡ್ತಿಗೆ ಮಗಳಾದ್ಮೇಲೆ ನನಗೆ ಮಗಳಲ್ವಾ ಅನ್ಕೊಂಡು ನಾನು ಕೆಳಗೆ ಇಳಿಸ್ನಾರ್ತೆ ಸಾ ಇಳಿಸ್ದಂಗೆ ಸಾಕ್ತೆ. ಅವಳನ್ನ ಕಮ್ಮಿ ಮಾಡಿ ಓದಿಸಿಲ್ಲ, ಅವಳನ್ನು ಡಿಗ್ರಿ ಗಂಟೆ ಓದಿಸ್ತೀನಿ. ಹಾಂ, ಇವಳನ್ನ ಎಷ್ಟು ಓದಿಸ್ತಿದ್ದಾನೋ ಅಷ್ಟೇ ಅವಳಿಗೂ ಅಷ್ಟೇ. ಏನು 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 ಕಮ್ಮಿ ಮಾಡಿದ್ದೆ ನಾನು? ಹಾಂ, ಇವಳಿಗೆ ಹೆಂಗೆ ಮಾಡ್ತಿದ್ನೋ ಹಂಗೆ ಅವಳಿಗೂ ಯಾವ ಅನುಕೂಲ ನಾನು ಕಮ್ಮಿಯಾಗಿ ಇದು ಮಾಡಿತಿಲ್ಲ. ಇವಳಿಗೆ ಯಾವ ಬಟ್ಟೆ ತತ್ತೀನೋ ಅವಳಿಗೂ ಅದೇ. ನಾನು ಎರಡು ಮಕ್ಕಳು ನನ್ನ ಮಕ್ಕಳು ಅಂತಲೇ ನಾನು ಅರ್ಥ ಮಾಡ್ಕೊಂಡಿದ್ದು. ಆದರೆ ಅವಳೆಲ್ಲ ಅದು ಇದ್ದಿದ್ರೆ ನಮ್ಮ ಅಪ್ಪನ ಗೌರವ ನಾವು ಹಾಳು ಮಾಡ್ಬಿಟ್ಟು ಹೋಗ್ಬೇಡ್ದು, ನಮ್ಮ ಅಪ್ಪ ತೋರ್ತಾವ ಆಗಬೇಕು ಅನ್ನೋದು ಅವ್ರ ಮನ್ಸಿಗೆ ಬರೋದು. ಅದಿಲ್ದ ಹೋದಕ್ಕೆ ತಾನೇ ಹಂಗೆ ಅವ್ನು ಕೊಟ್ಟು ಓಡೋಗಿದ್ದವಳು ಇವತ್ತು ಓಡೋಗ್ಬಿಟ್ಟು ನಮ್ಮ ಮಾನ ಮರ್ಯಾದೆ ಕಳ್ದಿದ್ದು. ಎಷ್ಟು ಜನ ಆಡ್ಕೋತಾರೆ ಅಂತ ನಿಮ್ಗೆ ಗೊತ್ತಾ? ಜನಗಳು ಇವತ್ತಿಗೂ ಇವ್ರು ಯಾವ ದೊಡ್ಡ ಮನ್ಸನ್ಲ ಹಂಗೆ ಹಿಂಗೆ ಅಂತ ನ್ಯಾವೇ ಸವೇಲ್ ಮಾತಾಡ್ತಾರೆ. ನಮ್ಗೆ ಎಷ್ಟು ನೋವು ಆಯ್ಕಿಲ್ಲ ಮನ್ಸಿಗೆ. ನೋಡು ಮಗ, ನಾನೊಂದು ಮಾತು ಹೇಳ್ತೀನಿ ಕೇಳು, ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ. ಏನೂ ಒಂದು ಮಾಡಬಾರ್ದಪ್ಪ, ನಡಿಬಾರ್ದು, ಏನೂ ನಡೆದಿಲ್ಲ. ಪ್ರಪಂಚ ಇರೋದೇ ಹಂಗೆ ಆಯಿತಾ. ಏನೋ ಋಣ ಸಂಬಂಧ ಇತ್ತು ಆಯಿತು, ಅದನ್ನೇ ಕಟ್ಕೊಂಡು ಕುತ್ಕೊಂಡು ಇತ್ತಾಗೆ ನೀನು ಹೆಡ್ತಿಗೆ ಬೇಜಾರಾಗೋದು, ಅತ್ತಾಗ ಹೆಣ್ಣಿಗೆ ಬೇಜಾರಾಗೋದು, ಹಿಂಗೆ ದೂರ ಮಾಡಿಬಿಟ್ಟು ನಿನಗೆ ಅಯ್ಯೋ ನಾನು ದೂರ ಮಾಡ್ದಂಗೆ ಆಯ್ತದೇನೋ ಅಂತ ನಿನ್ನ ಮನ್ಸಲ್ಲಿ ನೀನು ಕೊಡ್ಕೋದು ಯಾವಾಗೂ ಬೇಡ. ಈಗ ಆಗಿದ್ದಾಯ್ತು ಹೋಗಿದ್ದಾಯ್ತು, ಅವೆಲ್ಲನೂ ಕಟ್ಟಿ ಸೈಡ್ಗೆ ಎಸ್ಬಿಟ್ಟು ಸುಮ್ಮನೆ ನೀನು ಮೊದಲೇ ಹಂಗೆ ಪ್ರೀತಿ ವಿಶ್ವಾಸದಿಂದಿದ್ದೆ. ಪಾಪ ಈಗ ಅದಕ್ಕೆ ಯಾರಿದ್ದಾರಪ್ಪ, ಈಗ ಅವ್ರ ಅಪ್ಪ ಇಲ್ಲ, ಸ್ವಂತ ಅಪ್ಪ ಇಲ್ಲ. ಈಗ ಅವನು ದೂರ ಆದಾಗ ಅಮ್ಮ ಹೆಣ್ಗೆ ಎಷ್ಟು ಬೇಜಾರಾಕಿಲ್ಲ, ಸಾಲಕ್ಕೆ ಬಸ್ರಿ ಬೇರೆ. ಹಾಂ, ಈಗ ಹೋಗಿ ನೋಡ್ಕೊಂಡು ಒಂದು ಮಾತುಕತೆಯೋ ಅದಕ್ಕೆ ಒಂದು ಬಾವುಕೆಯೋ ಅಪ್ಪನ ಮನೇಲಿ ತೀರಿಸ್ದಂಗೆ ಅದದ. ಏನು ಹೇಳ್ತಾನೆ ನನಗೆಪ್ಪ, ನೀವು ಏನಾರು ಅನ್ಕೊಬಿಡಿ, ನನಗಂತೂ ಒಂಚೂರು ಇಷ್ಟ ಇಲ್ಲ ನನಗೆ ದೇವ್ರನಿಗೂ. ಅವಳು ಮಾಡಿದ್ದು ಅಷ್ಟೇ ಮನಸ್ಸು ನೋವದೆ. ಹೇಳ್ಬಿಟ್ಟು ಅವಳು ಆಯಿತು ಕಣಪ್ಪ ನಿನ್ನ ಹೇಳ್ತಾವ ಆಯ್ತೀನಿ ಅಂತ ಅಂದ್ಲು. ಗಣ್ಣೋರು ಅವತ್ತೇ ಬರ್ಬೇಕು, ಅವತ್ತೇ ಹೋದ್ಲು. ಗಣ್ಣೋರು ಬಂದು ಮಾ ಬಾಕ್ಲಲ್ಲಿ ನಿಂತಾರೆ, ಇವಳು ಮನೆ ಒಳಗಿಲ್ಲ. ನನಗೆ ಎಷ್ಟು ಅವಮಾನ ಆಗಿಲ್ಲ ಹಂಗೆ ನನ್ನ ಅವಳಿಲ್ಲ ಹೋಗಿ ಅಂತಂದರೆ ಈ ಬಾವುಟಕ್ಕೆ ಯಾಕೆ ಬರೋಕೆ ಕೇಳಿದ್ರಿ ನಮ್ಮನ್ನ, ಮಕ್ಕಳನ್ನ ಅದ್ಭುತದಲ್ಲಿ ಇಟ್ಕೊಳಕ್ಕಾಗದ್ಮೇಲೆ ನಿಮಗೆಲ್ಲ ಯಾಕೆ ಮಕ್ಕಳು ಅಂದ್ಬಿಟ್ಟು ಮಕ್ಳು ಯಾಕೋ ಸುದ್ದು ದುಡ್ಡು ಹೋದ್ರಲ್ಲ, ನನಗೆ ಎಷ್ಟು ಬೇಜಾರಾಕಿಲ್ಲ ಅವತ್ತು, ನನಗೆ ಎಷ್ಟಪ್ಪ ನೋವು ಹಾಕಿಲ್ಲ, ನನಗೆ ಅವತ್ತು ಎಷ್ಟು ಅವಮಾನ ಆಯ್ತು ಹೇಳಿ. ನೋಡು ರಾಜು, ನಿನಗೆ ಅವಮಾನ ಆಗಿಲ್ಲ ಅಂತ ನಾವು ಹೇಳಕ್ಕಿಲ್ಲ, ಭಾಳ ನೋವಾಗಿರ್ತದೆ ನಮ್ಮಂಗೆಲ್ಲ ನೀನುವೇ. ಈಗ ಅದನ್ನೇ ಕಟ್ಕೊಂಡು ಮುಂದುವರ್ಸ್ಕೊಂಡು ಹೋಗೋದ್ಕಿಂತವ ಈಗ ಹೆಂಗೋ ಚೆನ್ನಾಗವ್ರಲ್ಲ, ಅವೆಲ್ಲ ಮರ್ತು ಬಿಡ್ಬೇಕನಪ್ಪ. ಕಾಲಕ್ರಮೇಣ ಎಲ್ಲ ಮರ್ತು ಬಿಟ್ಟು ಒಂದು ಅನ್ಯೂನ್ಯಾಗಿರೋದನ್ನ ಕಲಿಬೇಕು. ನೀವೇನಾರು ಒಂದು ಕಳಿಯಪ್ಪ, ನನಗಂತೂ ಅವಳ ಬಗ್ಗೆ ಯತ್ನೆ ಮಾಡಿದ್ರೆ ಹುಚ್ಚು ಬಂದಂಗೆ ಆಯ್ತದೆ. ಅಷ್ಟೇ ಪ್ರೀತಿನ ಸಾಕಿದೆ ನನ್ನ ಮಗಳು ಅಂದ್ಕೊಂಡು, ಅದು ಅದು ಕೈ ಜಾರು ಹೋದ್ಮೇಲೆ ಅದ್ರ ಬಗ್ಗೆ ಯತ್ನೆ ಮಾಡಿ ಏನೂ ಉಪಯೋಗ ಇಲ್ಲ ಕಣಪ್ಪ. ಸುಮ್ಮನೆ ಅವಳ ಬಗ್ಗೆ ಮಾತಾಡೋಕ್ಕೂ ಇಷ್ಟ ಇಲ್ಲ ನನಗೆ. ಹೋಗ್ಲಿ ಬಿಡಪ್ಪ, ನೀನು ಇಷ್ಟು ಪುಟ್ಟಿದ್ದು ನಾವೇನು ಹೇಳೋಷ್ಟು ಹೇಳ್ಬೋದು ಅಷ್ಟೇ. ಸರಿ ಕಣಪ್ಪ, ಭಾನುವಾರ್ಲೋ ನೋಡ್ತೀನಿ ಯಾವಾಗ ಬಂದಾರವರು, ಬಂದರೆ ಬರೋಕೆ ಹೇಳ್ತೀನಿ ನಾನು. ತಿರ್ಗಾ ನಾನು ಬರೋಕಿಲ್ಲ, ಯಾರನ್ನಾರು ಜೊತೆ ಮಾಡಿ ಕಳಿಸ್ತೀನಿ ನೋಡ್ತೀನಿ. ಆದ್ರೆ ನಾನೇ ಬರ್ತೀನಿ, ಇಲ್ಲಾಂದ್ರೆ ಯಾರನ್ನಾರು ಜೊತೆ ಮಾಡಿ ಕಳಿಸ್ತೀನಿ. ಬಂದು ನೋಡಲಿ ಅಲ್ವಪ್ಪ, ನೋಡಲಿ ನೋಡಲಿ ಬಿಡಪ್ಪ, ಬಂದು ನೋಡಲಿ ಬಿಡಿ. ಸರಿ ಕಣಪ್ಪ, ಹೊಂಟ್ತೀನಿ. ಅಯ್ಯೋ ಇರಿಯಪ್ಪ ಹೋಗಿರಂತೆ. ಇಲ್ಲ ಕಣಪ್ಪ, ಬರ್ತೀನಿ ಸುಮ್ಕಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.